ಒಂದು ನಿಟ್ಟಿನಲ್ಲಿ ಸದಸ್ಯರು ಮತ್ತೆ ಸಿಬ್ಬಂದಿ ವರ್ಗ ಕೆಲಸಗಳನ್ನ ಮಾಡ್ತಾ ಇದೆ, ಏನ್ ಹೇಳ್ತೀರಿ?
ನಮಸ್ಕಾರ. ಇದ್ರ ಬಗ್ಗೆ ಈಗ ಎಲ್ಲ ಯೋಜನೆಗಳು ಹೌಸಿಂಗ್ ಆಯ್ತು, NRG ಆಯ್ತು, ಆಮೇಲೆ ಕುಡಿಯೋ ನೀರಿಂದ ಆಯ್ತು, ಎಲ್ಲದ್ರ ಬಗ್ಗೆನೂ ನಾನು ಒಂದು ಮೀಟಿಂಗ್ ತಗೊಂಡು ಈಗ ಚರ್ಚೆ ಮಾಡಿ ಅವ್ರವ್ರ ಕೆಲಸ ಏನ್ ಜವಾಬ್ದಾರಿ ಇದೆ ಅಂತ ಹೇಳಿ ಇದು ಮಾಡಿದೀವಿ. ಈಗ ಕುಡಿಯೋ ನೀರಿಂದು ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮುದೇನೂರಲ್ಲಿ 7 ಗ್ರಾಮದಲ್ಲಿ ಯಾವುದು ಪ್ರಾಬ್ಲಮ್ ಇರ್ಲಾರ್ದಂಗೆ ಮಾಡ್ತಾ ಇದ್ದಾರೆ ನಮ್ಮ ಸಿಬ್ಬಂದಿ ವರ್ಗ. ನೆಕ್ಸ್ಟ್ ಹೌಸಿಂಗ್ ಸರ್ವೆಯನ್ನು ಆಲ್ರೆಡಿ ಈಗ 100 ಮೇಲೆ ಆಗಿದೆ. ಎಲ್ಲ ಸರ್ವೆ ಮನಿ ಇರ್ಲಾರ್ದರಿಗೆ, ನಿರಾಶ್ರಿತರಿಗೆ ಹೌಸಿಂಗಿನಲ್ಲಿ ಸರ್ವೆ PMY ಅಲ್ಲಿ ಎಂಟ್ರಿ ಮಾಡ್ತಾ ಇದ್ದೀವಿ ಪ್ರತಿಯೊಬ್ಬರನ್ನು. ನೆಕ್ಸ್ಟ್ NRG ಕೆಲಸನೂ ಚೆನ್ನಾಗಿ ಆಗ್ತಾ ಇದಾವೆ. ಇಲ್ಲಿ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ವರ್ಕ್, ಮೆಟ್ಲಿಂಗು, CC road ಎಲ್ಲ ಆಗ್ತಾ ಇದಾವೆ. ಟೋಟಲ್ ಒಂದು 24 ಕಾಮಗಾರಿ ಆನ್ ಗೋಯಿಂಗ್ ಇದಾವೆ ಈಗ ಸದ್ಯ. ನಾವು ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಈಗ ಇದನ್ನ ಮುನ್ನಡೆಸ್ತೀವಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಸೊ ಮುಂದೆ ಏನ್ ಮಾಡ್ಬೇಕು ಅಂತ ಯೋಜನೆಗಳ ಹಾಕೊಂಡಿದ್ದೀರಿ ನಿಮ್ಮ ಪಂಚಾಯತಿ ಕಡೆಯಿಂದ?
ಏನಿಲ್ಲ ಸರ್, ಒಂದು ಒಳ್ಳೆ ಗ್ರಾಮ ಅಭಿವೃದ್ಧಿ ಮಾಡಿ ಒಂದು ಒಳ್ಳೆ ಹೆಸರು ತಗೋಬೇಕಂತ ನಾವು ಅನ್ಕೊಂಡಿದೀವಿ ಅಷ್ಟೇ.
ಸರ್, ಒಳ್ಳೆ ಅಭಿವೃದ್ಧಿ ಆಗ್ಬೇಕಂದ್ರೆ ಇವತ್ತು ಶಾಲೆಗಳ ಮತ್ತೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ
ಅದೇ ಮೂಲಭೂತ ಸೌಕರ್ಯಗಳು ಏನಿದಾವು ಅದು ಪ್ರತಿಯೊಬ್ಬ ತಳಮಟ್ಟದ ಪ್ರತಿಯೊಬ್ಬ ವ್ಯಕ್ತಿಗೂ ಮುಟ್ಟಬೇಕು, ಪ್ರತಿಯೊಂದು ಯೋಜನೆನೂ ಮುಟ್ಟಬೇಕು, ಸರ್ಕಾರ ಯೋಜನೆಗಳು.
ಸರಿ, ಓಕೆ. ಈ ಒಂದು ಯೋಜನೆಗಳ ಬಗ್ಗೆ ಹೇಳೋದಾಗಿದ್ದರೆ ಜನ ಯಾವ ರೀತಿ ಬಳಕೆಗಳನ್ನ ಮಾಡ್ಕೊಳ್ಬೇಕು, ಏನು ಯೋಜನೆಗಳಿದೆ ಅಂತ ಹೇಳಿ ಜನರಿಗೆ ತಾವು ಮನವರಿಕೆ ಮಾಡ್ಕೊಡ್ತಾ ಇದ್ದೀವಿ.
ಹೇಳಿದ್ವಲ್ರಿ, NRGಯಲ್ಲಿ ಪ್ರತಿ ಕೂಲಿ ಕೆಲಸ ಕೊಡ್ತೀವಿ ಪ್ರತಿ ದಿವಸನು. ಅವರು ಯಾರು ಬೇರೆ ಊರಿಗೆ ಗುಳಿಯ ಹೋಗೋದನ್ನ ತಪ್ಪಿಸ್ತಾ ಇದ್ದೀವಿ. ಕೆರೆ ಕೆಲಸ ಕೊಟ್ಟು ಅವರಿಗೆ ದುಡಿಯೋ ಕೈಗಳಿಗೆ ಕೆಲಸ ನೀಡ್ತಾ ಇದ್ದೀವಿ. ಅವರಿಗೆ ಮನಿ ಇರ್ಲಾರ್ದವ್ರಿಗೆ ಮನಿ ಹಾಕ್ತಾ ಇದ್ದೀವಿ. ಇನ್ನು ಸಾಕಷ್ಟು ಯೋಜನೆಗಳಲ್ಲಿ ನಾವು ಜನರಿಗೆ ಕೆಲಸ ಕೊಡ್ತಾ ಇದ್ದೀವಿ.
ತಾವು ತಮ್ಮ ಪಂಚಾಯತಿ ಕಡೆಯಿಂದ ಗ್ರಾಮಸ್ಥರಿಗೆ ಏನ್ ತಿಳುವಳಿಕೆ ನೀಡ್ತೀರಾ? ಅಂದ್ರೆ ಸ್ವಚ್ಛತೆ, ನೈರ್ಮಲ್ಯತೆಗೋಸ್ಕರ ಯಾವ ರೀತಿ ಸಹಕಾರ ಬೇಕು ಅಂತ ಕೇಳ್ತೀರಾ?
ಅದೇ ಗ್ರಾಮಸ್ಥರಿಗೆ ತಮ್ಮ ಒಂದು ಒಳ್ಳೆ ತಿಳುವಳಿಕೆಯಿಂದ ತಾವು ಕುಡಿಯೋ ನೀರನ್ನ ಮಿತವಾಗಿ ಬಳಸ್ರಿ ಅಂತ ಹೇಳ್ತೀವಿ. ಸ್ವಚ್ಛತೆಯನ್ನು, ಗ್ರಾಮದಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ರಿ ಅಂತ ಹೇಳ್ತೀವಿ. ನೈರ್ಮಲ್ಯ, ಗ್ರಾಮವನ್ನು ಸ್ವಚ್ಛವಾಗಿ ಸುಂದರವಾಗಿ ಇಟ್ಕೊಳ್ರಿ ಅಂತ ಹೇಳ್ಬೋದು ಜನರಿಗೆ.
ತುಂಬಾ ಧನ್ಯವಾದಗಳು. ಕೊನೆಯದಾಗಿ ಯುವ ಜನತೆಗಾಗಿ ನಿಮ್ಮ ಸಂದೇಶ.
ಯುವ ಜನತೆಗಾಗಿ ಏನಿಲ್ಲ ಸರ್, ಈಗ ಸೌಲಭ್ಯ ಇದೆ ಸರ್, ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದೀವಿ ನಾವು. SC ST ವಿದ್ಯಾರ್ಥಿಗಳಿಗೆ ಪಂಚಾಯತಿ ಮಟ್ಟದಲ್ಲಿ ಕಾಲ ಇದು ಸಹಾಯಧನ ಅಂತೇಳಿ ಕೊಡ್ತಾ ಇದೀವಿ. ಒಂದು ಒಳ್ಳೆ ಎಜುಕೇಶನ್ಗಾಗಿ ಏನಾದರೂ ಚೆನ್ನಾಗಿ ಓದ್ರಿ ಅಂತ ಹೇಳ್ಬೋದು ಸರ್.
Thanks madam.
ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವಿದ್ದೀವಿ ಮುದೇನೂರು ಗ್ರಾಮ ಪಂಚಾಯತಿ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಒಂದು ಹಳ್ಳಿ, ಆ ಒಂದು ಹಳ್ಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಪಂಚಾಯತಿ ವ್ಯಾಪ್ತಿಗೆ ನಾವಿದ್ದೀವಿ. ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ವಿಚಾರ ವಿನಿಮಯಗಳನ್ನ ಇವತ್ತು ನಮ್ಮ ಅಧ್ಯಕ್ಷರ ಜೊತೆಗೆ ನಾವು ತಿಳ್ಕೊಳ್ಬೇಕಾಗಿದೆ. ಅಧ್ಯಕ್ಷರಂತೂ ಇಲ್ಲ, ಅಧ್ಯಕ್ಷರ ಕುಟುಂಬದವ್ರನ್ನ ನಾವು ಮಾತಾಡ್ಸ್ತಾ ಇದ್ದೀವಿ. ಸೊ ಆ ಕುಟುಂಬದವರಾಗಿ ಏನು ಹೇಳ್ತಾರೆ ಅಧ್ಯಕ್ಷರ ಬಗ್ಗೆ, ಗ್ರಾಮೀಣ ಬಗ್ಗೆ ಅನ್ನೋದನ್ನ ನಾವು ಕೇಳ್ಕೊಂಡ್ ಬರ್ಬೇಕಾಗಿದೆ. ಬನ್ನಿ ಮಾತಾಡ್ಸೋಣ. ಸರ್, ತಮಗೆ ನಮಸ್ಕಾರ. ನಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಕೂಡ ಮೊದಲನೇದಾಗಿ.
ನಮಸ್ಕಾರ ಸರ್. ಏನಿಲ್ರಿ, 2020ರಾಗ ನಮ್ಮ ಹೆಣ್ಮಕ್ಳು ಮೆಂಬರ್ ಅದಾರ. ಅಲ್ಲಿದ್ದು ಕಂಟಿನ್ಯೂ ಉಪಾಧ್ಯಕ್ಷರಿದ್ರು ಅವಾಗ 2.5 ವರ್ಷ ತನ. ನಾವು ಬಂದು ಒಳ್ಳೆ ಕೆಲ್ಸಕ್ಕ ಅನ್ನಕ್ರಿ, ಏನ ಊರ್ನ ಒಳ್ಳೇದಕ್ಕರ JJM ಬಂತು. ಆರು ಹಳ್ಳಿಗೆ JJM ನೀರು ಪ್ರತಿಯೊಂದು ಮನೆಗೂ ಮುಟ್ಸಿದ್ವಿ. ಅಲ್ಲಿದ್ದ ಈಗ ಸಣ್ಣ ಪುಟ್ಟ ಚರಂಡಿ, CC, metalling ರಸ್ತೆ, ರೈತರು ಹೋಗಾಕ ಅನುಕೂಲ ಮಾಡಿಕೊಟ್ಟಿವ್ರಿ. ನಮ್ಮ ಹೆಣ್ಮಕ್ಳನ್ನ PDO ಅವರು ಇಬ್ರು ಇದಾಗಿ ಅಧ್ಯಕ್ಷರ ಸಹಕಾರ ಕೊಟ್ರು, ಅಷ್ಟು ಸದಸ್ಯರ ಸಹಕಾರ ಕೊಟ್ರು, ಒಂದು ಒಳ್ಳೆ ಅಭಿವೃದ್ಧಿ ಆಗೈತೆ. ಆಮೇಲೆ ಮೊನ್ನೆ MPR Datt ಗ್ರಾಮ ಅಂತ ತಗೊಂಡಾರ್ರಿ ಮುದೇನೂರು. ಈಗ
ಈಗ ನೀವು ಕೆಲಸಗಳನ್ನ ಮಾಡಿದ್ರಿ, ಮಾಡೋದಕ್ಕಿಂತ ಮುಂಚೆ ನಾನು ನಿಮ್ಮ ಮುದೇನೂರು ಪಂಚಾಯತಿಯ ಬಗ್ಗೆ ತಿಳ್ಕೊಳಕ್ ಇಷ್ಟಪಡ್ತೀನಿ. ಎಷ್ಟು ಜನ ಸದಸ್ಯರು ಇಲ್ಲಿ?
13 ಜನ.
ಇರ್ಬೋದು. ಸೊ ಇಲ್ಲಿ ಏನ್ ಮುದೇನೂರಲ್ಲಿ ಏನ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಸಿದ್ಧ ಅಂತಂದ್ರೆ ಏನು?
ಈ ಪ್ರಸಿದ್ಧಿ ಅಂದ್ರೆ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡೋದ್ರಿ. ಆಮೇಲೆ ಸಣ್ಣ ಪುಟ್ಟ ಇವು CC ಇವು ಕೊಡ್ತೇವ್ರಿ. ಆಮೇಲೆ SC ST ಜನರಿಗೆ ಇಲ್ಲಿ ವಿಶೇಷವಾಗಿ ನಮ್ಮ ಪಂಚಾಯತಿಗೆ ಏನಂದ್ರೆ 2,500 3,000 ವರ್ಷಕ್ಕೆ ಬುಕ್ ತಗೊಳಕ, SC ST ಮಕ್ಳಿಗೆ ಓದಕ್ ಅನುಕೂಲ ಮಾಡಿ ಕೊಡಕ, ಆಮೇಲೆ ಶಾಲ್ಯಾಗ ಹೋಗಿ ನಮ್ಗೇನ್ ಶೌಚಾಲಯ ಇಲ್ಲ ಅಂದ್ರೆ ಶೌಚಾಲಯ, ಮಗ ಏನಪ್ಪಾ ಓಡಾಡಕ್ ಗ್ರೌಂಡ್ ಇಲ್ಲ ಅಂದ್ರೆ ಗ್ರೌಂಡ್ ಮಾಡಿಕೊಟ್ಟೇವ್ರಿ. ನಮ್ಮ ಅಧ್ಯಕ್ಷರ PDO ಅವರ ಸಹಕಾರ ತಗೊಂಡು ಪ್ರತಿಯೊಂದು ಊರಿಗೆ ಅನುಕೂಲ ಮಾಡಿ.
ಸರಿ, ಇನ್ನೂ ಕೂಡ ಅನುಕೂಲತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಬಂದ್ರೆ ಬೇಸಿಗೆ ಕಾಲದ ಒಂದು ಇದರಲ್ಲಿ ಅಂದ್ರೆ ನೀರಿನ ಸಮಸ್ಯೆಗಳು ಇದಾಗುತ್ತೆ. ಯಾವ ರೀತಿ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ರಿ? ನೀರು ಪೂರೈಕೆಯ ಒಂದು ವಿಚಾರವಾಗಿ ಏನ್ ಮಾತಾಡ್ತೀರಿ?
ನಮ್ಮಲ್ಲಿ ನೋಡ್ರಿ JJM ನೀರಿಂದು ಕೊರತೆ ಇಲ್ಲ. ಆಮೇಲೆ ಎಲ್ಲೆಲ್ಲಿ ಪಂಪ್ ಸೆಟ್ ಅದಾವ್ರಿ ಬೋರಿನ, ಅವು ಏನ್ರ ಪ್ರಾಬ್ಲಮ್ ಆದ್ವು ಅಂದ್ರ ನಮ್ಮ ಪಂಚಾಯತಿ ಆರು ಹಳ್ಳಿಯಾಗ ನೀರಿನ ಪ್ರಾಬ್ಲಮ್ ಅನ್ಕರ ಒಟ್ಟ ಸಾಲ್ವ್ ಐತ್ರಿ, ಯಾವುದೇ ಸಮಸ್ಯೆ ಇಲ್ಲ. ಈಗ ಒಂದು 2 ವರ್ಷಲಿದ್ದ ಫಸ್ಟ್ಗೆ ಇತ್ರಿ. ಫಸ್ಟ್ಗೆ ನೀರಿನ ಸಮಸ್ಯೆ ಬ್ಯಾಸಿಗೆ ಬಂತಂದ್ರ ಅನ್ನ ಚಿಂತೆ ಮಾಡ್ತಿದ್ವಿ ನಾವು. ಏಕ್ ಎಲ್ಲಾರ ಹೋಗ್ಬೇಕು, ಮತ್ತೆ ಬೋರ್ ಹಾಕ್ಸ್ಬೇಕು, ನೀರ್ ಬೀಳ್ತಿರ್ತದಲ್ಲ. ಈ JJM ನೀರ್ ಬಂದು ಆಮೇಲೆ ಆ ಪಂಪ್ ಸೆಟ್ನು ನೀರ್ ಜಾಸ್ತಿ ಆಗ್ಬಿಟ್ಟು ಹಂಗ ನೀರಿಂದನು ಸೌಕರ್ಯ ಐತ್ರಿ. ನಮ್ಮಲ್ಲಿ ಏನಿಲ್ರಿ, ಸ್ವಲ್ಪ ಬ್ಯಾರೆ ಕಡೆ ತೆಗ್ಯಾಳ ಆತು, ದೂರ ದೂರ ಊರ್ಲಿದ್ದ ಕಾಲೇಜಿಗೆ ಬರ್ತಾವ ಹುಡ್ರು. ಹೈಸ್ಕೂಲು ನಮ್ಮೂರಿಗೆ ತೆಗ್ಯಾಳ ಮಾಡ್ರಂತ MLA ಒತ್ತಡ ಮಾಡಿ ಮೊನ್ನೆ ಮಾಡಿಕೊಡ್ತೀವಿ ಅಂತ ಹೇಳ್ಯಾರ. ಅಂತ ಒಂದ್ ಸ್ವಲ್ಪ ಹಳ್ಳಿ ಮಕ್ಕಳಿಗೆ ಅನುಕೂಲ ಆಗಂಗ ನಾವು MLA ಸಹಕಾರನ ತಗಂದು, MP ಸಹಕಾರನ ತಗಂದು, ನಮ್ಮ ಒಳ್ಳೆ ಒಟ್ಟ ಆರು ಹಳ್ಳಿ ಅಭಿವೃದ್ಧಿ ಆಗ್ಲಿ ಅನ್ನೋ ಒಂದು ವಿಚಾರದಾಗ ನಮ್ಮ ಅಧ್ಯಕ್ಷರು PDO ಅವರು ಇಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಏನ್ ಬರ್ತಾವು ಅದನ್ನ ನಾವು ಮಾಡ್ಬೇಕು. ಮತ್ತೆ MLA grant ಏನ್ ಬರ್ತಾವ ಅವನು ತಗೋಬೇಕು. MP grant ತಗೊಂಡ್ ಒಂದ್ ಒಳ್ಳೆ ಇದನ್ನ ಮಾಡಮ್ರಂತ 13 ಮಂದಿ ಮೆಂಬರ್ಸ್ ಸಹಕಾರ ಅದಾರ್ರಿ. ಪ್ರತಿಯೊಂದಕ್ಕೂ ಮಾಡಮ್ರಂತ ಒಂದು ಇದಾಗಿ ರೆಡಿ ಆಗಿವ್ರಿ ಅಷ್ಟೇ.
ಈಗ 13 ಜನ ಸೇರ್ಕೊಂಡು ಒಂದೊಂದು ವಾರ್ಡ್ಗಳಲ್ಲಿ ಯಾವ್ಯಾವ ರೀತಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಿ? ಯಾಕಂದ್ರೆ ಈಗ ಸಹಜವಾಗಿ ಕುಡಿಯೋ ನೀರು, ರಸ್ತೆ, ಚರಂಡಿ ಇವೆಲ್ಲ ಇರೋದೇ. ವಿಶೇಷವಾಗಿ ಏನಾದ್ರು ಪ್ರಯತ್ನಗಳನ್ನ ತಾವು ಪಡ್ತಾ ಇದ್ರ ಹೇಗೆ?
ವಿಶೇಷವಾಗಿ ಆ ಮೆಂಬರ್ಸ್ ತಮ್ಮ ತಮ್ಮ ವಾರ್ಡ್ನಾಗ ಏನೈತ್ರಿ, ಆ ಸಣ್ಣ ಪುಟ್ಟ ಬಡವ್ರ ಮಕ್ಕಳಿಗೆ ಏನ್ರ ಆದ್ರ ಅವರು ಸಹಕಾರ ಕೊಡ್ತಾರೆ. ನಮ್ಮ ಪಂಚಾಯತಿದ ಏನ್ರ ಈ ಬಂತಂದ್ರ ಕೊಡ್ಸ್ತಾರ. ಈ ಸಣ್ಣ ಪುಟ್ಟ ರೀ, ಈಗ ಪಂಚಾಯತಿಗೆ ಅಂದಾಗ ದೊಡ್ಡ ಅನುದಾನ ಏನೇ ಇಲ್ರಿ. ಈಗ ಏನ್ ಎನರ್ಜಿದೊಂದು ಬಿಟ್ಟಿಂದ್ರೆ ಇದೇನ್ ಮೊನ್ನೆ ಒಂದ್ ವರ್ಷ ಆಗಿಂದ ಈಗ ಮೊನ್ನೆ ಹಾಕ್ಯಾರ ಅಮೌಂಟ್, ಅವನಷ್ಟು SC ST ಕೊಡೋದ್ರಾಗ ಕ್ಲೋಸ್ ಆಗಿ ಹೋಗ್ಬಿಡುತ್ತೆ. ಮತ್ತೆ ಆಮೇಲೆ ನೀರ್ ಪೈಪ್ ಲೈನ್ ಹೊಡೆದಿರ್ತಾವ, ಅವನ್ ಮಾಡ್ಬೇಕ್ರಿ. ಅಂತದ್ರಾಗನು ಎಲ್ಲ ನಮ್ಮ ಸಿಬ್ಬಂದಿಯವ್ರ ಉಸಿರು ಕರೆ ಉಸಿಲಿ ಅದನ್ನ ಮಾಡಿ ಒಟ್ಟ ಶಾಲೆ ಮಕ್ಕಳಿಗೊಂದು ಅನುಕೂಲ ಮಾಡಿ ಕೊಡ್ತೀವಿ.
ಈಗ ಶಾಲೆ ಮಕ್ಕಳಿಗೆ ಅನುಕೂಲತೆ ತಾವು ಮಾಡ್ಕೊಡ್ತಾ ಇದೀರಿ ಅಂತ ಅನ್ನೋದಾದ್ರೆ, ಈಗ ಡಿಜಿಟಲ್ ಗ್ರಂಥಾಲಯ ಅಂತಕ್ಕಂಥದ್ದಾಗಿದೆ. ಸೊ ನಿಮ್ಮ ಒಂದು ಪಂಚಾಯಿತಿಯ ಡಿಜಿಟಲ್ ಗ್ರಂಥಾಲಯದ ಬಗ್ಗೆ ಏನ್ ಮಾತಾಡ್ತೀರಾ?
ಗ್ರಂಥಾಲಯ ನಮ್ಮಲ್ಲೇ ಇಲ್ಲೇ ಐತ್ರಿ ಪಂಚಾಯತಿ ಬಗಲಾಗ. ಓದೋ ಮಕ್ಕಳಿಗೆ ಪೇಪರ್ ತರಿಸ್ಕೊಡ್ತೀವಿ, ಬುಕ್ಸ್ ಇಲ್ಲ ಅಂದ್ರೆ ಬುಕ್ಸ್ ತರಿಸ್ಕೊಟ್ಟಿವ್ರಿ. ಈ ಪ್ರತಿಯೊಂದು ಅದ ಸಹಕಾರ ಐತ್ರಿ. ಅವ್ರು ಇಂಥದ್ ಮಕ್ಕಳು ಬಂದ್ರೆ ನಮ್ಮ ಪಂಚಾಯತಿ ವ್ಯಾಪ್ತಿಯಾಗ ಯಾರ ಮಕ್ಳು ಬಂದ್ ನಮ್ಗೆ ಓದಕ್ ಅಡಚಣೆ ಆಗೈತಿ ಅಂತ ಯಾವ 13 ಮಂದಿ ಮೆಂಬರ್ಸ್ ಕೇಳಿದ್ರು ಹಿಂದ್ ಮುಂದ್ ನೋಡಿಲ್ಲ, ಆದಷ್ಟು ಸಹಾಯ ಮಾಡ್ಯಾರ. ಓದೋ ಮಕ್ಳಿಗೆ ಅತಿ ಒತ್ತು ಕೊಡ್ಬೇಕು. ನಾವು ಓದಿಲ್ಲ, ನಾವು 2ನೇ ಕ್ಲಾಸ್ ಓದಿದ್ವಿ, ಓದಿ ಅಲ್ಲಿಗೆ ಕೈ ಬಿಟ್ಟು ದನ ಕಾಯ್ಕೊಂಡು ನಮ್ಮಂಗ ನಮ್ಮ ಮಕ್ಳು ಆಗ್ಬಾರ್ದು, ಇನ್ನೊಬ್ರ ಮಕ್ಳು ಆಗ್ಬಾರ್ದು ಅನ್ನೋ ಒಂದು ವಿಚಾರದಾಗ ಒಂದು ಓದೋ ಇದ್ರ ಸಲ ಒತ್ತು ಕೊಡ್ಬೇಕಂತ ನಮ್ಮ ವಿಚಾರ.
ಸರ್, ಈಗ ಇನ್ನೊಂದು ವಿಚಾರಗಳು ಬಂದ್ರೆ ಪಂಚಾಯಿತಿ ಭಾಗದಲ್ಲಿ ನಾನಾ ರೀತಿ ಸಮಸ್ಯೆಗಳು ಕೂಡ ಇದ್ದೇ ಇರುತ್ತೆ. ತಾವು ಶಾಲೆ ಕಾಲೇಜು ಬಗ್ಗೆ ಸಮಸ್ಯೆ ಇರುತ್ತೆ, ಹಾಗೆ ರೈತರಿಗಾಗಿರ್ಬೋದು, ಕೆಲವೊಂದಿಷ್ಟು ಮನೆಗಳ ಬೇಡಿಕೆ ಕೂಡ ಇರುತ್ತೆ. ಈ ಒಂದು ವಿಚಾರವಾಗಿ ತಾವೇನ್ ಮಾತಾಡ್ತೀರಾ?
ನಾವು ನೋಡ್ರಿ ಒಂದು ಮನವಿನ ಕೊಟ್ಟು ಬಂದಿವ್ರಿ ಹೋಗಿ. ಈಗ ಈಗೇನ್ 2018ರಾಗಲ್ಲಿದ್ದ ಇಲ್ಲಿವರೆಗೆ ಮನೆ ಬಂದಿಲ್ರಿ. ಇಲ್ಲಿವರೆಗೆ ಒಂದು ಪಂಚಾಯತಿಗೆ ಮನೆ ಬಂದಿಲ್ಲ. ನೀವು ಕೊಡ್ರಿ ಸಾಕು, ನೀವು ಆಯ್ತಂದ್ರ ಒಂದ್ ಸ್ವಲ್ಪ ಬಡವ್ರಿಗೆ ಇರಕ್ ಅನುಕೂಲ ಆಗ್ತದೆ. ಮೊನ್ನೆ 2 ಸತಿ ಅವು ಒಂದು 100 ಎಷ್ಟು ಚಿಲ್ಡ್ರ 125 ಅವು PMQ ಯೋಜನೆ ಬಂದವ್ರಿ. ಅವು ಬಿಟ್ಟಿಂದ ಮತ್ ಪಂಚಾಯತಿಗೆ ಮನಿನ ಇಲ್ರಿ 2 ವರ್ಷ ಆತು. ಒಂದು ಪಂಚಾಯತಿಗೆ ಮನೆ ಕೊಟ್ಟಿಲ್ಲ. ಕೊಡ್ರಿ ಅಂತ ಮೊನ್ನೆ ಬೆಂಗಳೂರಿಗೆ ಹೋಗಿ ಮನೆ ಕೊಟ್ಟು ಬಂದಿವ್ರಿ.
ಓಕೆ ಸರ್, ಈಗ ಇನ್ನೊಂದು ವಿಚಾರದಲ್ಲಿ ಬಂದ್ರೆ ಇನ್ನು ಗ್ರಾಮೀಣ ಭಾಗದ ಒಂದು ಸಮಸ್ಯೆಗಳಂತಂತ ಹೇಳ್ಕೊಂಡು ಜನ ಕೂಡ ಸೊ ಆ ಸಮಸ್ಯೆಗಳನ್ನ ಯಾವ ರೀತಿ ಪರಿಹಾರಗಳನ್ನ ಇದು ಮಾಡಿದ್ರೆ, ಸೊ ಜನರ ಜೊತೆಗೆ ಬೆರೆತು ಮಾಡ್ತಕ್ಕಂಥ ಒಂದು ಕೆಲಸಗಳು, ತಮ್ಗೆ ಸಿಕ್ಕಂತ ಅನುಭವಗಳಂತಂದ್ರೆ ಏನು?
ಏನಿಲ್ರಿ, ಯಾವ ಸಣ್ಣ ಪುಟ್ಟ ಇರ್ತಾವ. ಈಗ ನಾವು ತೆಗ್ಗೊಳಗ ನಮ್ಮ ಹೆಣ್ಮಕ್ಳ ಅಧ್ಯಕ್ಷರು ಅದಾರಂದ್ರ ನಾವ್ ಅಲ್ಲಿ ಸಮಸ್ಯೆ ಬಗೆಹರಿಸ್ಬೇಕಂದ್ರ ಆ ಊರಿಗೆ ಹೋಗೋದ, ಆ ಊರ್ ಮೆಂಬರ್ನ ಆ ಊರ್ನ ಹಿರಿಯರ್ನ ಕರ್ಕೊಂಡ್ ಏನ್ ಒಳ್ಳೆ ಅಭಿಪ್ರಾಯ ಆಗತ್ತೆ, ಅದ್ರ ಬಗ್ಗೆ ಒಳ್ಳೇದ್ ಮಾಡಮ್ರಂತ ಎಲ್ಲಾರು ಒಂದ್ ರೀತಿಯಾಗಿ ಹೊಂಟೀವ್ರಿ. ಎಷ್ಟು ಕೈಲಾದಷ್ಟು ನಮ್ಮಲ್ಲಿ ಯಾವ ಕಿರಿಕಿರಿನೂ ಇಲ್ರಿ. ಎಷ್ಟ್ ಆದಷ್ಟು ಅಷ್ಟು ಒಳ್ಳೇದ್ ಮಾಡ್ಕೊಂತ ಹೋಗ್ಬೇಕಂತ ನಮ್ಮ ವಿಚಾರ. ಇನ್ನೊಂದ್ 7-8 ತಿಂಗಳೈತಿ, ಅಲ್ಲಿವರೆಗೆ ಎಲ್ಲಾರು ಕೆಟ್ಟ ಅನ್ಸಂದ ಬೇಡಪ್ಪ, ಒಳ್ಳೆಯರಾಗಿ ಹೋಗ್ರಿ, ಮುಂದ್ ಬಂದಾರನು ಒಳ್ಳೆತನ ಬಳಸಂತ ಹೋಗಲ್ಲ ಅನ್ನೋ ಒಂದು ವಿಚಾರದಾಗ ಹೊಂಟಿವಿ ನೋಡಿ ಸರ್.
ಓಕೆ, ತುಂಬಾ ಧನ್ಯವಾದಗಳು. ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ಕೊನೆಯದಾಗಿ ಏನ್ ತಿಳಿಸಕ್ಕೆ ಇಷ್ಟಪಡ್ತೀರಾ ಸರ್ಕಾರಕ್ಕೆ, ನಿಮ್ಮ ಒಂದು ಪಂಚಾಯಿತಿಯ ಕುರಿತು ಇದನ್ನ ಮಾಡಬೇಕಾಗಿದೆ ಅನ್ನೋದನ್ನ ತಮ್ಮ ಒಂದು ಮನವರಿಕೆ ಅಂತಂದ್ರೆ ಏನು?
ಏನಿಲ್ಲ ಸರ, ಒಂದ್ ಸ್ವಲ್ಪ ನಮ್ಮ ಪಂಚಾಯತಿ ಯಾವ ಪಂಚಾಯತಿ ಇರ್ಲಿ, ಒಂದ್ ಸ್ವಲ್ಪ ಪಂಚಾಯತಿ ಕಡೆ ತಮ್ಮ ಅನುದಾನ ಕೊಟ್ಟು ಶಾಸಕರು ಒಂದ್ ಸ್ವಲ್ಪ ಹಳ್ಳಿ ಮಟ್ಟದಾಗ ಮೆಂಬರ್ಸ್ ಎಲ್ಲಾರು ಕೂಡ್ಕೊಂತ ತಾವು ಪಂಚಾಯತಿ ಮಟ್ಟದಾಗ ಒಮ್ಮೊಮ್ಮೆ ಏನೋ 2 ತಿಂಗಳಿಗೆ 3 ತಿಂಗಳಿಗೆ ಒಂದೊಂದ್ ಸತಿ ಬಂದ್ ಕುಂತ್ಕೊಂಡ್ ಏನೇನ್ ಊರಾಗ ಯಾವ ಸಮಸ್ಯೆ ಅದಾವಪ್ಪ ನಾವು ಹೋಗಿ ಹೇಳಕ್ಕಿಂತ ಅದೊಂದ್ ಸಮಸ್ಯೆ ಅವ್ರು ಬರ್ಸಲ್ಲ ಅಂತಂದು MLA ಶಾಸಕರಿಗೆ MP ಅವ್ರಿಗೆ ತಿಳಿಸ್ಕೊಡಕ್. ಆದ್ರ ನಾವು ಈ ಊರಾಗ ಬಾಳ ಇಲ್ಲೆಲ್ಲ ಸೊಳ್ಳೆಯಾಗಿ ಬಾಳ ಗಲೀಜಿತ್ರಿ. ನಾವ್ ಏಕ್ ಕೇಳ್ಕೊಂಡ್ವಿ MP ತಕ್ಕ ಹೋಗಿ, ಹಿಂಗ್ರಿ ಹಿಂಗೈತೆ ಮಾಡ್ರಿ, ದತ್ತಗ ಮಾಡ್ರಿ, ನಮ್ಮಲ್ಲೇ ಬಾಳ ಸಮಸ್ಯೆ ಐತಿ ಹಿಂಗೆ ಆಯ್ತ್ರಿ ಅಂತಂದ್ ಅವ್ರು ಮೊನ್ನೆ ಅದನ್ನ ಓಕೆ ಮಾಡ್ಯಾರ್ರಿ. ಮೊನ್ನೆ ಪ್ಲಾನ್ ಅಪ್ರೂವಲ್ ಕಳ್ಸಿವಿ. ಅದು ಅಪ್ರೂವಲ್ ಬಂದ ಅಷ್ಟು ಕೆಲಸ ಮಾಡ್ಬೇಕಂತ ಇಲ್ಲಿ ಅಷ್ಟು ಊರನ್ನಾರ ಎಲ್ಲರೂ ಸಹಕಾರ ಪಂಚಾಯತ್ ಒಂದ್ ಊರಾಗ ಆತಂದ್ರ ಆ ಊರ್ ನೋಡಿ ಇನ್ನೊಂದ್ ಊರನ್ನ ಸ್ವಚ್ಛತೆ ಬಗ್ಗೆ ಗಮನ ಇರ್ಲಿ ಅಂತ ಒಂದು ವಿಚಾರ.
ಓಕೆ, ತುಂಬಾ ಧನ್ಯವಾದಗಳು. ಕೊನೆಯದಾಗಿ ನಿಮ್ಮಿಂದ ಏನೋ ಸಂದೇಶ ಕೊಡಕ್ಕಿದ್ರೆ ಸಂದೇಶ ಕೊಡ್ತಾನೆ ಈ ಸಂದೇಶನ ಮುಕ್ತಾಯಗೊಳಿಸಿ.
ಮುಕ್ತಾಯ.